ಬಿಸಿಲಿಗೆ ಇಟ್ಟಿತ್ತು ಚುಮ್ಮರಿ ಎಷ್ಟು ಕುರುಕುರು ಅನ್ನಕತ್ತಾವ ನೋಡು. ಬಿಸಿಲಿನ ದಿನಕ್ಕೆ ಅಂಕರ ಚುರುಮರಿ ಭಾಳ ಚಲೋ ಆಕ್ಕವು. ತಂಪಿನ ದಿನಕ್ಕೆ ನೋಡಿ ಎಷ್ಟು ನಾವು ಬಿಸಿ ಮಾಡಿದ್ರು ಮೆತ್ತಗಾಗ್ಬಿಡ್ತಾವೆ. ಅವಾಗ ತಂಪಿತ್ತಂದ್ರೆ ಮೆತ್ತಗಾಗ್ಬಿಡ್ತಾವೆ ಚುಮ್ಮರಿ. ಏ ಚುಮ್ಮರಿ ಹಂಗೆ ನೋಡಿ ಬರ್ರಿ ಯಾವ ರುಚಿ ಒಂದಿಟ್ಟು. ಏ ಮಾಡ್ತಿದ್ನಲ್ಲ ಕಮಲ ನಾನು. ಇವ ನಿಮ್ಮ ಅಣ್ಣಗ ಪುರ್ಸತ್ತ ಇರೋದಿಲ್ಲ ನೋಡು, ನಿನಗೆ ಏನಾನ ಮಾಡಂತೇಳಿ. ಇವ ನಾವು ಅಲ್ಲಿ ಅಲ್ಲ ಹಾಲು ಹಿಂಡಕ್ಕೆ ಹೋಗೇನಿ, ಬಂದ್ ಮಾಡ್ತೀನಿ ಕಮಲ ಹೇಳ್ಬೇಡ್ರಿ, ಈಕಿನೂ ಬ್ಯಾಸತ್ ಬಂದಾಳ, ಕುಂತು ಆರಾಮದ ತೊಗೊಂತ ಬಿಡಾಕಿ ಏನು ಹೇಳ್ಬೇಡ ಅಂತ ಏನಿ ನಿನಗೆ ಬಂದು ಹೇಳ್ಯಾರನವ್ರು ಮಾಡಂತೆ ಚುಮ್ಮರಿನ. ಆಗ ವೈನಿ ಅಣ್ಣ ಏನು ಹೇಳಿಲ್ಲ ಪಾಪ, ಹೊಲಕ್ಕೆ ಹೊತ್ತಾಗಿತ್ತಲ್ಲ ಹಂಗೆ ಅವಸರ ಅವಸರ್ಲೆ ಹೊಂಟಿದ್ರೆ ಸಾವಿತ್ರಿಗೆ ಹೇಳ ಹಿಂಗೆ ಚುಮ್ಮರಿ ಮಾಡ ಅಂತ ಹೇಳಿ ಹೊಲಕ್ಕೆ ಹೋಯ್ತೀನಿ, ಕಡ್ಲೆ ಕೀಳಾಕ ಅದಕ್ಕೆ ಬಂದಾರಿಗೆ ಒಂದು ಥರ್ಮಸ್ನ ಚಾ ಅದು ಮಾಡ ಅಂತ ಹೇಳಿ, ನಾಳಿದ್ದ ಚಾ ಅದು ಒಯ್ಯಾಕೆ ಬರ್ತೈತಿ ಚುಮ್ಮರಿ ಬಾಡಿಸ್ತಾರ ಅಂತಂದು ಹೇಳ ಅಂತ ಹೇಳಿದ್ರು. ಅದಕ್ಕೆ ನಿನ್ನೆ ಚುಮ್ಮರಿ ಹೆಂಗೂ ಇಟ್ಟಿದ್ರಲ್ಲ ಎಲ್ಲ ಇಲ್ಲೇ ಇದ್ದು ಮಾತ್ರ ನನ್ನ ಕಡೆ ಇಸ್ಕೊಂಡೆ. ಶೇಂಗಾ ಕಾಳಿನೂ ಸಾಸ್ಮಿ ಜೀರಿಗೆ ಮಸಾಲೆ ಡಬ್ಬಿದು ಇಟ್ಟು ಹೋಗುವ ಅಂತೇಳಿ ಕೊಟ್ಟು ಹೋದ್ಲು. ಒಗ್ಗರಣೆ ಹಾಕಿದ್ ಬಿಡ ವೈನಿ, ಏನಾತು ಮತ್ತೆ ಯಾದಂತ ಮಾಡ್ತೀನಿ ನೀನು ಒಳಗೆ ಹೊರಗೆ ಕೆಲಸ. ಹ್ಞೂ ಒದ್ರೆ ಹೋದ್ರ ಬಿಡು ನಿಮ್ಮ ಅನ್ನಾರ. ನಾನು ಹಿಂದೆ ಆಕಳ ಅದು ಹಿಂಡ್ಕೊಂಬಂದ್ರ ಅಂತ ಹೋಗಿದ್ನೆ, ಎದಕ್ಕಾರ ಒದರ್ತಿದ್ದಾರೆ ಬಿಡು, ನೀರು ಪಾರು ಬೇಕಾಗಿದ್ದಿತ್ತು, ರತ್ನ ಅದಿದ್ರು ಕೊಡ್ತಾರ ಬಿಡು ಅಂತಂದು ಓ ಅಂದೆ ಓ ಅಂದೆ ಅಂದೆ. ಅವ್ರಿಗೆ ಕೇಳಿಲ್ಲ ಕಾಣಿಸ್ತತಿ, ಹಿತ್ತಲ್ದಾಗಿದ್ದಿದ್ದು ಗೊತ್ತಾಗಿಲ್ಲ ಅವ್ರಿಗೆ. ಇದು ನಾ ಮಾಡ್ತಿದ್ನಿವ ಬಂದು. ಅದಕ್ಕೇನತ್ ಬಿಡವ ನೀ ನೋಡು ರುಚಿ ಹಂಗೆ ಏಳು ಬಿಡ್ಲಾರಿ, ನೀನು ಹೆಂಗೂ ಬಿಸಿಲಿಗೆ ಇಟ್ಟಿತ್ತಲ್ಲ ಕುರುಕುರು ಆಗ್ಯಾವು. ಹ್ಞೂ ಸಾಕು ಬಿಡುವ, ಭಾಳ ಬಿರುಸಾದ್ರು ಇದಾಗಂಗಿಲ್ಲ, ಇಳು ಬಿಡು, ನಾನು ಹಾಲಿಂದ ಇಡ್ತೇನೆ. ನೋಡುವ ನೀ ರುಚಿ ನೋಡು ಹೆಂಗೆ ಉಪ್ಪು ಅದು. ಹ್ಞೂ ಮಸ್ತಾಗ್ಯಾವ ನೋಡು. ಹ್ಞೂ ಬಾಯ್ ತುಂಬ ಉಪ್ಪು ಖಾರ, ಭಾರಿ ರುಚಿ ಆಗ್ಯಾವಳ ಕಮಲ, ಮಸ್ತ್ ಆಗ್ಯಾವ ಮಸ್ತ್ ಆಗ್ಯಾವ ರುಚಿ ಮಸ್ತ್ ಆಗ್ಯಾವ ನೋಡಿ ಎಲ್ಲ ಬಾಯ್ ತುಂಬ ಉಪ್ಪು ಖಾರ ಅದು ರುಚಿ ಆಗ್ಯಾವಳ ಮಸ್ತ್ ಆಗ್ಯಾವ, ಏನು ಹಾಕ್ಬೇಡ. ಅಲ್ಲೇ ಇದು ಸಕ್ಕರೆ ಪುಡಿ ಇತ್ತು ಇಸ್ಕೊಂಡೆ ನಿಲ್ವ ಹಾಕಾಕ. ಹ್ಞೂ ಎಣ್ಣೆ ಕೊಟ್ಟು ಹೋಗಿದ್ಲ ಎಲ್ಲ ಹಾಕಿ ಮತ್ತು ದಿನಸ ಇಟ್ಟು ಬಿಡೋ ಮ್ಯಾಲೆ ಎತ್ತಂದ್ನಿ, ಎತ್ತಿಟ್ಲು ಮತ್ತು ಚುಮ್ಮರಿ ತಂದು ಕೊಡುವ ಅಂತಂದೆ, ತಂದು ಕೊಟ್ಲೆ ಮತ್ತು ಎಲ್ಲ ಕಲಿಸಿ ಇಟ್ಟು ನಾನು. ಹಸೆ ಖಾರದ ಮಾಡ್ತಾರೆ ಕಮಲ, ಇವು ಕೆಂಪು ಚುಮ್ಮರಿನ ಮಾಡ್ತೀರಾ ನೀವು? ಹೆಂಗೆ ಬರುತ್ತೆ ಹಂಗೆ ನೋಡುವ ನೀ, ಕೆಂಪು ಖಾರದ ಮಾಡೋದು ಹಂಗೆ ಮಾಡ್ತೀವಿ, ಇಲ್ಲತ್ತಂದ್ರೆ ಹಸಿಮೆಣ್ಸಿನ್ಕಾಯಿ ಒಡ ಬಡ ರುಬ್ಬಿ ಹಾಗೂ ಮಾಡ್ತೀವಿ, ಅದು ರುಚಿ ಆಕಾವು ಹಸೆ ಖಾರದ್ದು ಹಾಗೂ ಮಾಡಿರ್ತೀವಿ, ಒಂಥರ ಒಂಥರ ರುಚಿ ಆಕತಿ. ನಾವು ಬುತ್ತಿ ಅದ ಕಟ್ಕೊಂಡು ಹೋಗೇ ಬಿಟ್ಟಿರ್ತೀವಿ ನೀ, ಹಂಗೇನು ಅವರು ತಂದಿರ್ತಾರ ಬುತ್ತಿ ಅಂದ್ರೆ ಏನೋ ಮಧ್ಯಾಹ್ನ ತನಕ ಏನು ಇರಂಗಿಲ್ಲ ಹೊರೆ, ಏನರ ಒಂದು ನಾಷ್ಟ ಇಷ್ಟ ಕಟ್ಕೊಂಬಂದಿರ್ತಾರ. ಒಮ್ಮೆ ತರಲಿಲ್ಲ ಅಂದ್ರೆ ನಾವು ಹೆಚ್ಚಿಗೆ ಮಾಡ್ಕೊಂಡು ಹೋಗ್ಬಿಟ್ಟಿರ್ತೇವೆ ಮನ್ಯಾಗ, ಅದ್ರಾಗ ಒಂದಿಟ್ಟು ಇಟ್ಟು ಹಾಕಿ ಕೊಟ್ಟಿರ್ತೇವೆ ಎಲ್ಲ ನಾಷ್ಟ ಅದು. ಈಗ ದಿನದ ಕೆಲಸ ಮುಂಜಾನೆ ಇದು ಸಂಜೆಗೆ ತನ ಇತ್ತಂದ್ರೆ ಒಯ್ದಿರ್ತೇವೆ ರೊಟ್ಟಿ ಪಲ್ಯನ. ಇಲ್ಲಿ ಚುಮ್ಮರಿ ಒಯ್ಯಬೇಕನ್ನ ಕಾಯಮ್. ಅಯ್ಯೋ ದೌಡ್ ಬಾ ಅಂತ ಹೇಳ್ತೀವಲ್ಲ, ತರೋದೇ ಇಲ್ಲ, ಹಾಗಾಗಿ ಒಣ ಚುಮ್ಮರಿ ಬ್ಯಾಡ್ಸ್ತಾರ ಬಿಡ ಅಂತೇಳಿ ಮುಂಜಾನೆ ಹೋಗೋ ಮುಂದೆ ಒಂದು ದೊಡ್ಡ ಥರ್ಮಸ್ನಾಗ ಚಹಾ ಮಾಡ್ಕೊಂಡು ಹೋಗ್ಬಿಟ್ಟಿರ್ತೇನೆ ಹೊಲಕ್ಕೆ ಹೋಗೋ ಮುಂದೆ. ನಾ ಹೋಗ್ಲಿಕ್ಕಂದ್ರು ಕಡೆಗೆ ನಿಮ್ಮ ಅಣ್ಣನ ಕೈಯಾಗ ಕೊಟ್ಟು ಕಳ್ಸಿರ್ತೇನೆ. ಚುಮ್ಮರಿ ತಿಂದು ಮ್ಯಾಗ ಮ್ಯಾಗ ಒಂದೊಂದೇಟು ಚಹಾ ಅದು ಕುಡಿದ್ರಂದ್ರೆ ನಿಪ್ಪಸ ಆಗ್ಬಿಡ್ತೈತೆ, ನಡಿತೈತಿ. ಮತ್ತು ನಾವು ಮುಂಜಾನೆಗೆ ದಿನದಂಗೆ ಹತ್ತು ಗಂಟೆಗೆ ಹೋದ್ವಿ ಅಂದ್ರೆ ರೊಟ್ಟಿ ಪಲ್ಯ ಸಾ ಇದು ಸಾರದು ಒಯ್ದವ ಅವ್ರಿಗೆ. ಹೆಣ್ಮಕ್ಳು ಹೊಲಕ್ಕೆ ಬಂದ್ರೆ ತೊಂಬರ್ತಾರ, ಈಗ ಗಂಡ್ಮಕ್ಳು ಒಮ್ಮೆ ತರ್ತಾವ ಒಮ್ಮೆ ತರೋದಿಲ್ಲ. ಒಮ್ಮೆ ಊರಿಗೆ ಹೋಗ್ಯಾರ್ರಿ ನಮ್ಮ ಮನ್ಯಾಗ ಎರಡು ರೊಟ್ಟಿ ಕೊಡ್ರಿ ಅವರ ಅಂತಾರ, ಮತ್ತೆ ಏನು ಮಾಡ್ಬೇಕು, ಹೆಚ್ಚಿಗೆನ ಕಟ್ಕೊಂಬಂದು ಬಿಡು ಅಂತಾರೆ ನಿಮ್ಮ ಅನ್ನಾರ. ಹಾಗಾಗಿ ಹೆಚ್ಚಿಗೆ ಒಯ್ದು ಬಿಟ್ಟಿರ್ತೇನೆ, ಉಳಿದು ಹೊಳೆ ಬರ್ತೈತೆ ಪಲ್ಯ ರೊಟ್ಟಿ. ಸೊ ಯಾಕೆ ಕಟಾಂಗ್ ಕಟ್ಟಿ ಒಯ್ದು ಅಂತ ಹೊಲಕ್ಕೆ. ನಮ್ಮ ಅತ್ತೆಯರು ಹಂಗೆ ಅಂತಾರೆ ನೋಡು ವೈನಿ, ಹೆಚ್ಚಿಗೆ ಒಯ್ರುವ ಉಳಿದ್ರೆ ಹೊಳೆ ಬರ್ತೈತಿ, ನೀವು ಕಟಾಂಗ್ ಕಟ್ಟಿ ಒಯ್ಬೇಡ್ರಿ ಸಾಲ್ದಂಗೆ ತಿಂದೆಲ್ಲರೂ ಹೊಟ್ಟೆ ತುಂಬ ಒಯ್ತೀರಿ ಅಂತ ಅನ್ನೋತನ ಇದು ಮಾಡ್ಬೇಕು. ಹಂಗೆ ಅರ್ಕಳಿ ಮರ್ಕಳಿ ನೀವು ತಿನ್ನಕ್ಕೆ ಹೋಗ್ಬಿಡ್ರಿ, ಅವ್ರಿಗೆ ಕೊಡ್ಬೇಡ್ರಿ ಅಂತಾರ ಅತ್ತಿಯಾರು. ಚಲೋ ಬಿಡೇವ ಅದು. ಒಯ್ದಂದ್ರೆ ಹೊಟ್ಟೆ ತುಂಬ ನಮಗೂ ಊಟ ಆಕತೆ. ಮತ್ತು ಮುಂಜಾನೆ ಸಂಜೆ ತನಕ ಹೊಲ್ದಾಗ ಮಾಡೋದು ಹೊಳ್ಳಿ ಮತ್ತು ಐದೂವರೆ ಆರು ಗಂಟೆ ಆಕತ್ತೆ ಹೊಲ್ದಾಗಿಂದ ಮನೆಗೆ ಬರ್ಬೇಕಾರೆ. ಮತ್ತು ಹೆಚ್ಚಿಗೆ ನಾವು ಕಟ್ಕೊಂಡು ಹೋಗೋದು ಬೇಷ ಬಿಡೇವ. ನಾನು ಹಂಗೆ ಮಾಡ್ತೀನಿ ಕಮಲ. ನಾ ಹೋಲಿಲ್ಲ ಅಂದರೂ ಕಡೆಗೆ ಒಂದು ಐದು ಒಂದು ಎಷ್ಟು ಒಂದು ಐದು ಮಂದಿದು ಬುತ್ತಿ ಹೇಳಿದ್ರು ಒಂದು ಇಬ್ಬರು ಹೆಚ್ಚಿಗೆನ ಕಟ್ಬಿಟ್ಟಿರ್ತೇನೆ. ಶಿಲಾವ ಡಬ್ಬಿ ತೆಗೆದಿಡುವೈನಿ, ಒಂಚೂರು ಆರಕಿ ಬರಲಿ ಹಿಂದಗಡೆ ಹಾಕ್ತೀನಿ. ಪೇಪರ್ ಮುಚ್ಚಿಬಿಡ್ರಿ ಮ್ಯಾಗ. ಹಿಂದಗಡೆ ಆರಕಿ ಬಂದ ಮ್ಯಾಗ ಡಬ್ಬಿಗೆ ಹಾಕಿಬಿಡೋಣ, ಬಿರುಸ ಹಂಗೆ ಇರ್ತಾವೆ. ಇಲ್ಲ ನಾ ಹೆಂಗೆ ಮಾಡ್ತೀನಿ, ಒಂದು ಅಬ್ರೆ ಕಡೆ ಚೀಲದಾಗ ಹಾಕಿ ಕಟ್ಟಿ ಡಬ್ಬಿಗೆ ಇಟ್ಬಿಡ್ತೇನೆ. ಹ್ಞೂ ವೈನಿ, ನಾವು ಹಂಗೆ ಮಾಡಿರ್ತೀವಿ, ಹಂಗೂ ಮಾಡಿರ್ತೀವಿ, ಹಂಗೂ ಮಾಡಿರ್ತೀವಿ. ದಾಸಾಳು ಎಷ್ಟು ತಗೊಂಡಾಳ ನೋಡು. ಹ್ಞೂ ಜಳಕ ಮಾಡಿ ಪೂಜೆ ಮಾಡೋ ಮುಂದೆ ಹರ್ಕೊಂಡು ಹೋಗ್ತೀನಿ ದೇವ್ರಿಗೆ ಅದು ಎರ್ಸಾಕ. ಅಯ್ಯವ್ವ ಬಿಡುವಂಗೆ ಇಲ್ಲ ಗಿಡದಾಗ ನಮ್ಮ ಹೊಲ ಅನ್ನೋದ ಹಿಂಗೆ ಹೋಗಿ ಹೊರ ಹೊರಗೆ ಬರೋರ ಹೊಳ್ಳಿ ಹೊರಗೆ ಬರೋರಾಗನ ಇರೋದು ನೋಡು. ಹೂ ಬೆಳ್ಳಾರ ಹರ್ಕೊಂಡು ಹೋಗ್ಬಿಟ್ಟಿರ್ತಾರೆ ಹಂಗೆ ಎಲ್ಲ ಹೂ ಬಿಡುವುದೇ ಇಲ್ಲ ಒಟ್ಟ. ಅರೆ ಆತನ ಪ್ರೇಮಕ್ಕ? ಐತ್ ಬಿಡಕಲ್ಲವ. ನಿಮ್ದು? ನಮ್ಮದು ಐತ್ ಬಿಡವ. ಎಲ್ಲ ಶೆಟ್ಟಿ ಅಂಗಡಿಗೆ ಹೋಗಿ ಹೊಂಟಿದ್ದೆ. ಹುಡುಗರು ಬಿಸ್ಕಿಟ್ ಅಂದ್ವ, ಅದಕ್ಕೆ ಬಿಸ್ಕಿಟ್ ತೊಗೊಂಬಂದ್ರ ಆತಂತಂದು ಹೊಂಟಿದ್ ನೋಡ್ವ. ಹೂವು ಎಷ್ಟು ಹಾಕೊಂಡಾದವಲ್ಲೇ, ಹರಿದೇ ಇಲ್ಲ ನೀವು ಒಟ್ಟ. ಲೇಟಾಗಿ ಜಳಕ ಪೂಜೆ ಮಾಡ್ತೀನ ನಾನು, ಹಾಗಾಗಿ ಜಳಕ ಆದ್ಮ್ಯಾಗ ಹೂವು ಅದು ಹರಿತೀನಲ್ಲ, ಅದಕ್ಕೆ ಗಿಡದಾಗ ಅದಾವಿಲ್ಲ ಅಂತ ನೋಡಕ್ಕೆ ಬಂದೆ ನಾನು. ಇದ್ರ ಇದು ಮಾಡಿ ಜಳಕ ಮಾಡ್ಕೊಂಬಂದು ಹರಿದ್ರಾತಂತೇಳಿ ಇದ್ದುವ. ಹರಿಬೇಕು ನೋಡ, ಈಗ ಪೂಜೆ ಅದು ಮಾಡ್ಬೇಕು ನಾವು. ಏನು ನಾಷ್ಟ ಅದ ಆತನ? ಉಪ್ಪಿಟ್ಟು ಸರಿ ಬಿಟ್ಟು ಬಂದೇನು ಬಿಡಯವ, ಮಧ್ಯಾಹ್ನ ರೊಟ್ಟಿ ಮಾಡಿದ್ರ ಆತಂತೇಳಿ. ನಿಮ್ದು ನಾಷ್ಟ ಆತನ? ನಮ್ಮ ಬಿಸಿ ಅವಲಕ್ಕಿ ಮಾಡಿದ್ನಿ. ನಮ್ಮದು ಇನ್ನೂ ಅಡಿಗೆ ಏನಿಲ್ಲ, ಮಧ್ಯಾಹ್ನಕ್ಕೆ ಮಾಡ್ಬೇಕು ನೋಡುವ ಅಡ್ಗೆ. ಅಲ್ಲ ಇಲ್ಲೇನು ಮಾಡಕತ್ತಿದ್ದಾಳಕಿ ಅವ್ವ? ಮಾ ಸಿಕ್ಕು ಅಂದ್ರೆ ಈಕಿಗೆ ಏನು ಬಿಡು, ಇದನ್ನ ಸಿಕ್ಕಂಗೆ ಈಕಿಗೆ. ಬಂಡ್ಲಿ ಎಲ್ಲ ಮನ್ಯಾಗ ಬಾಳೆ ಮಾಡಿದ್ರೆ ಕೆಲಸ ಆಕಾವು ಬಿಡ್ತಾಳ. ಇಲ್ಲಿ ಯಾರು ಸಿಗ್ತಾರ ಅವ್ರ ಜೊತೆ ಮಾತಾಡ್ಕೊತ ನಿಂತು ಬರ್ತತಿದೆ. ಪ್ರೇಮಕ್ಕ ಹೊಕ್ಕಿನ ತಗೋರ ಹೊತ್ತಾಕತಿ. ಬಾರೇ ಏನ್ರ ಕೆಲಸ ಅದು ಮುಗೀತಂದ್ರೆ ಏನು ಒಟ್ಟ ಮನೆ ಸನೆ ಕಾಯೋದಿಲ್ಲ ಬಿಡು. ನೀನ ಬರೋದಿಲ್ಲ ಮತ್ತೆ ಹೊಳ ಮಾಡ ನಾವು ಬಂದು ಕುಂದ್ರು ನಾನು. ಇಲ್ಲ ಬರ್ತೇನೆ ಬರ್ತೇನೆ ತೋ, ನಾನು ಕೆಲಸ ಆತಂದ್ರೆ ಬರ್ತೇನೆ ತೋ. ಅವ್ರ ಅತ್ತಿ ಹಿಂದೆ ಬಂದು ನಿಂತಿದ್ದು ನೋಡೇ ಇಲ್ಲಿದೆ. ಮತ್ತು ಆಕೆಗೂ ತೊಳಿತಿದ್ಲು ಬೇಷಾಗ, ನನಗೂ ಜಾಡಿಸ್ತಿದ್ಲು ಸುಮ್ಮನೆ. ಅದಕ್ಕೆ ಆಯ್ತಾ ಹೊಳೆ ಬಿಟ್ಟು ನಾನು. ಎಲ್ಲಿರತ್ತ ಕಡೆ ಯಾರು ಅನ್ಸ್ಕೋಬೇಕು ಆತನವ ಪಂಚಾಯತಿ ಮಾಡೋದು. ಬಂದ್ಲವ ಯವ್ವ ನಂತಂದು ಎಲ್ಲ ಇಡ್ಲಿ ಅಂತ ಹೇಳಿ. ಅಲ್ಲ ಕೆಲ ಬಾಳೆ ಮಾಡಿದ್ರೆ ಮನ್ಯಾನ ಬಾಳೆ ಹಾಕವು. ಅಲ್ಲಿ ಎಷ್ಟು ತಗೊಂಡು ಬಾಂಡೆ ಕೂಡಿಸಿಟ್ಟು ಬಂದು ತಿಕ್ಕಿದ್ರೆ ಆಗೋದಿಲ್ಲ ಅವನು. ಇನ್ನೂ ಅರಿಬೇದ ಬೆಡ್ಶೀಟ್ ಚದರ ತೆಗೆದಿಟ್ಟೆ ನೋಡು, ನಳ ಬಂದಾವಂತಿ ಒಗದು ಹಾಕಿ ಹೋಗವನು. ಏನು ಕಾಡ್ತೀಯ ಎತ್ತಿ ನೀನು? ನಿನ್ನೆರ ಮ ನಿನ್ನೆದ ಮೊನ್ನೆರ ಒಗದು ಹಾಕಿನಷ್ಟು ಹೊಳ ಮಾಡಿ ಹಾಸಿಗೆ ಒಗದು ಹಾಕಕ್ಕೆ ನಾನು ವಾಷಿಂಗ್ ಮಿಷಿನ್ ಮಾಡೀನಿ. ಕೈ ಅನ್ನೋದು ಎದಕ್ಕೆ ಬರ್ತಾವ ನಾನು? ಯಾರು ಕೇಳಿ ತೋರ್ಸಿಟ್ಟೆ ನೀನು ಹಾಸಿಗೆನ? ಕೇಳಿದ್ರೆ ನಾ ಹೇಳ್ತಿದ್ದಿಲ್ಲ ಬ್ಯಾಡ ಅಂತ ಹೇಳಿ. ಗೊಣ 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 ಅಂತೀಯಲ್ಲ, ಕೇಳುವಂಗೆ ಮಾತಾಡು. ಅವ್ವ ನಾವಲ್ಲಿವ ಯವ್ವ. ಅಲ್ಲ ಇಡೀ ಜಗತ್ತಿಗೆ ಕೇಳುವಂಗೆ ಚೀರ್ತೇನೆ, ಇನ್ನೂ ಈಕಿ ಕೇಳ್ಬೇಕಂತ. ಏನು ಸ್ಪೀಕರ್ ಹಚ್ಚಲೇನು? ಸ್ಪೀಕರ್ ಕೆಲಸ ಮಾಡೋದು ಕೆಲಸ ಮಾಡೋದಿಲ್ಲ ಕಮ್ಮಗ ಬಿಸಿ ರೊಟ್ಟಿ ಮಾಡಿ ಹಾಕಂದ್ರೆ ಅವಲಕ್ಕಿ ಇಟ್ಟು ತಿನ್ನಾಕಿಟ್ಟು ಬಂದಿಯಲ್ಲಿ. ಅವಲಕ್ಕಿ ಒಲ್ಲೆ, ಬಿಸಿ ರೊಟ್ಟಿ ಮಾಡ್ಕೊಂಡು ನನಗೆ ಆ ಇಟ್ರೇನ ತಾಯಿ ಮಗ ಇಬ್ರು ಅದನ್ನ ಹೇಳ್ತೀರಿ. ಈಗ ಸ್ಪೀಕರ್ ಕಟ್ಕೋವನ ಅಂದ್ರೆ ಕೇಳ್ತಾವ ಮಂದಿ ಮಾತಾಡಿದ್ದು.
ಅಯ್ಯ ಅವ್ರು ಬಿಡಾಡಿ ಹ್ಞೂ ಒಟ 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 ಅಂದ್ ಹೋಗೇ ಬಿಡುತ್ತೆ ನೋಡಿ ಸ್ವಯ್ಯನ. ಅಯ್ಯಯ್ಯ ನಡಿ ಇಲ್ಲಿ ಮಾಡ್ತೇನೆ ನಡಿ, ನೀನು ಹಾಸಿಗೆ ತೋರ್ಸಿಟ್ಟೆ ಹಸನ ಒಗದು ಹಾಕ್ಲಿಕ್ಕಂತ ಮಾಡ್ತೇನೆ. ಯವ್ವ ಕೆನೆ ಎಷ್ಟು ಹಾಕೊಂಡ ಕೂಡೈತಿ, ಅಷ್ಟು ಕಡಿಬೇಕು ಯವ್ವ, ಬೆನ್ನು ಬರ್ತತಿನ ಇಲ್ಲತ್ತಂದ್ರೆ ಮತ್ತೆ ವಾಸನೆ ಆತಂದ್ರೆ ಬೆನ್ನಿನ ವಾಸನೆ ಆಗ್ಬಿಡ್ತತಿ. ಕೊಟ್ಟು ಬಂದೇನೆವ ಹೆಂಕವಾಗ ಹಾಲು ಹಾಕಿಟ್ಟಿತ್ತು. ಬಡ ಬಡ ಬಂದು ಮನ್ಯಾಗ ಅಷ್ಟು ಬಂದಿರ್ತಾರ, ಬಂದು ಒಯ್ದಿಲ್ವ ಯವ್ವ, ಏನು ತಲೆ ಹಿಡಿಸ್ತಾರ ಬಡ ಎಲ್ಲರ. ಅಲ್ರಿ ಅತ್ತೀರ, ಹಾಲು ಒಯ್ಯಕ್ ಬಂದಾರ ಸೀದಾ ಮನೆಗಾರ ಬರ್ಬೇಕಿಲ್ಲ. ಅಲ್ಲಿಕಿ ಈಕಿ ಪ್ರೇಮ ಅವ್ರ ಅತ್ತಿ ಮು ಜೊತೆ ಆಕಿಗಾರ ಕಿವಿ ಕೇಳೋದಿಲ್ಲ ಏನಿಲ್ಲ, ಆಕಿ ಜೊತೆ ಮಾತಾಡ್ಕೊತ ನಿಂತಾರ. ಅಲ್ಲಿ ಕಟ್ಟಿ ಕುಂತಾರ, ನಂಗೆ ಕಂಡೇ ಇಲ್ಲ. ಮುಂದೆ ಹಂಗೆ ಹೊಂಟೆ ನಾನು ಬರಬರ ಕೊಟ್ಟು ಬಂದ್ರ ಅದು ಹೊತ್ತಾಕತ್ತಂತ ಹೇಳಿ. ಅಯ್ಯ ನೀಲ ಇಲ್ಲೇ ಅದನ್ನ ಬಾರೇವ ಅಂದ್ಲು. ಕ್ಯಾನ್ ತಗೋ ಚಿಗವ, ಹೊತ್ತಾಗೈತಿ ಹೊಳಗೆ ಕೊಟ್ಟು ಕಳ್ಸೋದನ್ನ ಯಾರ್ದಾರ ಕೈಯಾಗ ಅಂತೇಳಿ ಬಡ ಬಡ ಬಂದು ಏನು ತಂದೇ ಇಲ್ಲ, ಗುಂಡಿನೇ ತಂದಿಲ್ಲ ಏನಿಲ್ಲ. ಅದಕ್ಕೆ ಕ್ಯಾನ್ ನಮ್ದ ಕೊಟ್ಟು ಕಳ್ಸಿ ನೋಡ್ರಿ ಅತ್ತಿಯಾರ. ನೆನಪು ಮಾಡಿ ಕ್ಯಾನ್ ಎಸ್ಕೊರ್ವ ಯವ್ವ. ಹಿಂಗಾಗೆ ಒಳಗಡೆ ಒಂದು ಕ್ಯಾನ್ ಬಾದ್ ಮಾಡಿಟ್ರು, ಕೊಟ್ಟೆ ಕೊಟ್ಟೆ ಅಂತಂದ್ರೆ ಮನೆ ಹುಡುಕಿದ್ರೆ ಕ್ಯಾನ್ ಇದ್ದಿದ್ದಿಲ್ಲ. ದ್ಯಾಸ ಮಾಡಿ ಇಸ್ಕೋರ್ ನೀವು, ನಾ ಹಾಲಿಗೆ ಬರ್ತಾರಲ್ಲ ಅವ್ರು, ತಂದು ಕೊಡ್ಲಿಕ್ಕೆ ಅಂತಂದ್ರೆ ತಂಬಾರವ ಅಂತಂದು ಏಕ ಹೇಳೇ ಬಿಡ್ರಿ ನೀವು ಅಂದ್ರೆ ಕೊಡ್ತಾರ ಅವ್ರು ತಂದು. ಅಲ್ಲ ಅವರು ಕೊಡ್ಬೇಕಂತ ಬಿಟ್ಟಿರಂಗಿಲ್ಲ, ದ್ಯಾಸಾರ ಬಿಡ್ತಾರ, ಅವ್ರು ಸುಸ್ತಾರ ಏನು ಗೊತ್ತಿಕ್ಕಿ ಹಾಗೆ ಹಂಗೆ ಇಟ್ಲಂತ ತಿಕ್ಕಕ್ ಮನಿದ್ ಮಾಡಿ ಇಟ್ಬಿಡ್ತಾರ ಒಳ ತಿಕ್ಕಿ. ಹ್ಞೂ ರೀ ಅತ್ತೆ, ಎಂತ ಚಲೋ ಗಟ್ಟೆಂದು ಗಡ್ಮೂಡಿತ್ರಿ, ಅದೇನು ಕಲ್ಲಾಗಿತ್ತು ಕ್ಯಾನ್ ಬಾದ್ ಮಾಡಿಟ್ರು ಅದನ್ನ. ಎಲ್ಲಿ ಕಳಿತ ಏನು ಯಾರ ಕೈಗೆ ಹತ್ತ ಏನ್ರಿ. ಹೋಳಿ ಮಾಡಿದೇನೆ? ಹ್ಞೂ ರೀ ಅತ್ತೆ, ಸಾರು ಮಾಡೇನಿ. ಇದನ್ನ ಮಧ್ಯಾಹ್ನಕ್ಕೆ ಬಿಸಿ ರೊಟ್ಟಿ ಮಾಡಿ ಅನ್ನ ಮಾಡಿಬಿಡ್ತೇನೆ ರೀ. ಈಗ ಮುಂಜಾನೆಗೆ ನಾಷ್ಟ ತಿಂದು ಹೋಗ್ಯಾರ ಅವರು ಹೊಲಕ್ಕೆ, ಮಧ್ಯಾಹ್ನಕ್ಕೆ ಬರ್ತಾರಲ್ರಿ, ಹಾಗಾಗಿ ಅವಾಗ ಬಿಸಿ ರೊಟ್ಟಿ ಮಾಡಿದ್ರ ತಂದು ಬಿಟ್ಟೇನ್ರಿ ಅತ್ಯಾರ. ಆತ್ ಬಿಡುವ, ಆಗ ಬಿಸಿ ಮಾಡಿ ಅಂತ. ಬಿಸಿ ಬಿಸಿಯವ ದಪ್ಪ ದಪ್ಪನ ಬಡದು ಕೊಟ್ಬಿಡ, ತಿಂತಾರ, ಸಾರು ಹಾಕೊಂಡು ರುಚಿ ಆಗ್ತೈತಿ. ಜಳಕ ಆತನೋ ನಿಂದು? ಜಳಕ ಆಗೈತ್ರಿ ಅತ್ಯಾರ. ನಂದು ಸೀರೆ ಇವನ್ನೆಲ್ಲ ತೋರ್ಸಿಟ್ಟು ಬಂದೆ, ನೀವು ಗಂಡ್ಮಕ್ಳು ಜಳಕ ಮಾಡಿದ್ರು ಅವರು ಅರ್ಬಿ ತೋರ್ಸಿಟ್ಟು ಬಂದೇನ್ರಿ ಅತ್ಯಾರ. ನೀವೊಬ್ರು ಮಾಡಿ ಸೀರೆ ಬಿಟ್ಕೊಡ್ರಿಲ್ಲ ಅತ್ಯಾರ, ಇದನ್ನ ಮಾಡ್ತೇನೆ. ಅಷ್ಟು ಒಗದು ಹಾಕಿ ಬಂದ್ಬಿಡ್ತೇನೆ, ಬಿಸಿಲು ಐತಿ ಆರ್ಕೊಂಡ್ಬಿಡ್ತಾವ್ರಿ. ಇನ್ನೊಂದು ಪರಸ್ಪಟ್ಟಿದ್ದು ಸೀರೆ ಹಳೇದಾಗಿತ್ತಲ್ಲೇ ಅದು, ಅದನ್ನ ಇಲ್ಲಿ ಒಗದು ಹಾಕಿದ್ದೆ ಇಲ್ಲ ಇಲ್ಲ ಗಳದಾಗ ಅದು ಮಡಿಸಿಟ್ಟೇನಿಲ್ಲ ರೀ ಅತ್ಯಾರ. ಇಲ್ಲೇ ಪಡ್ಸಲಾಗ ಕಪಾಟ್ನೆ ಮಡಿಸಿಟ್ಟೇನ್ರಿ, ಮ್ಯಾಗಿನ ಕಾಣದಾಗ ಐತೆ ನೋಡ್ರಿ, ಕೊಡ್ಲೇನ್ರಿ? ಇಲ್ಲಿ ಬಿಡುವ ತಗೊಂತೇನೆ ನಾನು. ಅದಕ್ಕೆ ಏನು ಹೇಳ, ನೀವು ಅಲ್ಲೇ ಇಟ್ಟಿರ್ತೀರಲ್ಲ ಗಳಕ ಮಡಿಸಿ ಹಾಕಿರ್ತೀರಲ್ಲ, ಹಂಗಾಗಿ ನೋಡಿದೆ ಇದ್ದಿದ್ದಿಲ್ಲ, ಅದಕ್ಕೆ ಕೇಳಿ ಹೋದ್ರ ಅಂತ ಬಂದೆ. ಇಲ್ರಿ ಅತ್ಯಾರ, ಎಲ್ಲಾರ್ದು ಅರ್ಬಿ ಮಡಿಸಿಡುವಂಗ ಹಂಗ ಅದು ಸೀರೆ ಎಲ್ಲ ಮಡಿಸಿ ಹಂಗ ಇಟ್ಟ ಇಟ್ನ್ಯಾರ, ಹಂಗಾಗಿ ಅಲ್ಲೇ ಕಪಾಟ್ನಾಗ ಐತೆ ನೋಡ್ರಿ ಅತ್ಯಾರ, ಮ್ಯಾಗಿನ ಕಾಣದಾಗ ಐತೆ ನೋಡ್ರಿ. ಹ್ಞೂ ಹ್ಞೂ ಆತಾವ. ವಾ ಬಿಸಿಲಿನ ದಿನ ಚಲೋ ಆತಿನ್ನ. ಹ್ಞೂ ನಿಂಬೆನು ಅದಾವು, ಪಾನ್ಕಾರ ಮಾಡ್ತೀನಿ ಹೊಲ್ದಾಗಿಂದ ಬಂದ ಮ್ಯಾಗ ಗಂಡು ಮಕ್ಕಳಿಗೆ. ಇದನ್ನ ಮಾಡಲೆ, ಮಜ್ಜಿಗೆ ಕಡ್ದು ಇಟ್ಬಿಡ್ಲೇನ, ಮಜ್ಜಿಗೆ ಕುಡಿತಾರ ಉಪ್ಪು ಹಾಕ್ಕೊಂಡು. ಹ್ಞೂ ಏನು ಕೇಳಿ ಮಾಡಿದ್ರೆ ಆತು ಬಿಡ, ಎಷ್ಟೊತ್ತಾಕತಿ. ಮ ಪಾನ್ಕ ಮಾಡೋದು ಲೇಟ್ ಆಗೋದಿಲ್ಲ, ಮಜ್ಜಿಗೆ ಕಡಿದ್ರೆ ಲೇಟ್ ಆಗೋದಿಲ್ಲ. ಅವ್ರು ಏನಂತಾರೆ ಅದು ಮಾಡಿಕೊಟ್ರೆ ಆತು.
ಗಿರಿಜಾ, ಚಾ ಬಾ ಕುಡಿಬೇಡ ನೀನು, ಬ್ಯಾಸ್ಗಿ ದಿನಕ್ಕೆ ಮೊದಲೇ ಪಿತ್ತಾಕತ್ತಂತಿ. ಡಾಕ್ಟರ್ ಕಡೆ ತೋರ್ಸಕ್ಕೆ ಹೋಗುತ್ತೆ, ಚಾ ಬಿಡ್ರಿ ಅದನ್ನ ಹೇಳ್ತಾರ ಅವರು. ನೀವು ಅವ್ರು ಚಾ ಬಿಡು ಅಂತಾರೆ, ನೀ ಬಿಡುದಿಲ್ಲ. ಚಾ ಕುಡಿದು ಕುಡಿದು ಚಾ ಕುಡಿದು ಪಿತ್ತ ಆಗ್ಬಿಡ್ತೈತಿ.
ಏ ಚಾ ಬಿಡು ಅಂದ್ರೆ ಬೇರೆ ಕಡೆ ಡಾಕ್ಟರ್ ಕಡೆನೇ ಹೋಗ್ತೀನಿ ತೋರ್ಸಾಕ. ಚಾ ಎಲ್ಲಿ ಬಿಡು ಅಂತಾರೆ, ನಾನು ಹೊಳ್ಳಿ ಹೋಗೋದೇ ಇಲ್ಲ ನಾನು.
ಸರೋಜಾಗ ನಿನ್ನೆ ಮಧ್ಯಾಹ್ನ ಫೋನ್ ಹಚ್ಚಿದ್ದೆ ರೀ.
ಹೌದನ, ಬೇಷ್ ಆತ್ ಬಿಡು. ಹುಡುಗರು ಅದು ಆರಾಮದಾರಂತ. ಈ ಸರೋಜ ಗಂಡ ಏನ್ ಮಾತಾಡ್ತಾನಂತ ಇಲ್ಲ ಅಂತವಾ?
ಇಲ್ರಿ, ಸಿಟ್ಟಾಗನಂತ ಅನ್ನ ಹೇಳಾತಿದ್ಲು. ಹಿಂಗೆ ವೈನಿ ಮಾತಾಡವಲ್ರಿ, ಒಟ್ಟು ಜಗ್ಗ ಸಿಟ್ಟು ಬಂದ್ಬಿಟ್ಟತಿ, ಏನು ಮಾತಾಡ್ಸಿದ್ರು ಮಾತಾಡವಲ್ರು ಅತ್ತೆಯರು. ಅತ್ತೆಯರಿಗೆ ಹೇಳಿದ್ನ್ಯಾ, ಸುಮ್ಮನೆ ಇರುವ ಮ ಸಿಟ್ಟು ಬಂದತಿ, ಏನು ಅನ್ನಕ್ಕೆ ಹೋಗ್ಬಿಡು ಹೊಳ್ಳಿ ಅವಂಗ, ಏನು ಸಿಟ್ಟು ಎರಡು ದಿನ ಇರ್ತೈತಿ, ತಾನ ಕಡಿಮೆ ಆಕತಿ ಸಿಟ್ಟು, ನೀನು ಮತ್ತೊಟ್ಟ ಹೊಳ್ಳೆ ಏನು ಅನ್ನಕ್ಕೆ ಹೋಗ್ಬೇಡ ಅಂತ ಹೇಳ್ಯಾರ ಅಂದ್ಲ ನಿನ್ನೆ. ಅದಕ್ಕೆ ನಾನು ಹೇಳಿದೆ, ಹೊಳ್ಳಿ ಏನು ಮಾತಾಡ್ಬೇಡವ, ಸಿಟ್ಟು ಬಂದದಂತೆ ಹೊಳ್ಳಿ ನೀನು ಒಂದು ಮಾ ಸಿಟ್ಟಿಲ್ಲೇ ಒಂದು ಅನ್ನೋದು, ಮತ್ತೊಟ್ಟ ಸಿಟ್ಟು ಜಾಸ್ತಿ ಯಾಕೋ ಗಂಡು ಮಕ್ಳಿಗೆ ಏನು ಅನ್ನಕ್ಕೆ ಹೋಗ್ಬೇಡ ನೀನು ಅಂತ ಹೇಳೇನ್ರಿ ನಾನು ನಿನ್ನೆ. ಕೇಳಿಲ್ಲ ನಿಮ್ಮನ್ನು.
ಹೌದನ, ನಾನು ಮಾತಾಡ್ತಿದ್ದೆ. ಯಾವಾಗ ಹಚ್ಚಿದ್ದಿ ಫೋನ್?
ನೀನು ಹೊಲಕ್ಕೆ ಹೋಗಿದ್ರಲ್ಲ ಅವಾಗ ನೆನಪಾತ, ಹಚ್ಚಿ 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 ಬಿಟ್ರ ತಡಿ ಅಂತಂದು ಹಚ್ಚಿದ್ದೆ. ಆ, ಇದು ಹುಡುಗರು ಅದು ಆರಾಮದಾವಂತ ಮಾತಾಡಿಲ್ಲ. ಏನು ಇದನ್ನು ತಿಕ್ಕೋಬೇಡವ, ಹಂಗೆ ಮತ್ತು ಮನೆ ಅಂದಾಗ ಇರುವ ಅವು ಎಲ್ಲ ಒಂದು ಮಾತು ಬರ್ತಾವೆ ಹೊಕ್ಕಿರ್ತಾವು, ತಲೆ ಕೆಡ್ಸೋಕೆ ಹೋಗ್ಬೇಡ ಅಂತ ಅಂದೆ. ಅವ್ರ ಅತ್ತೆ ಕೆ ನೆಗೆ ನೀನು ಪಾಪಿ ನೀವು ಹೊಂದ್ಕೊಂಡು ಹೊಂಟ ಅಂತ ಏನು ಇದು ಮಾಡೋದಿಲ್ಲ ಅಂತ ಕುಸ್ಮ. ಅವ್ರ ಅತ್ತೆಯವ್ರಿಗೆ ಏನು ಸಿಟ್ಟಿಲ್ಲ ಅಂತ, ಎಲ್ಲ ಚಲೋ ಇದೈತೆ ವೈನಿ, ಎಲ್ಲರೂ ಚಂದಾಗ ಹೊಂದ್ಕೊಂಡು ಹೊಂಟಾರ, ನನ್ನ ಗಂಡಂದ ನೋಡು ಮಾತಾಡವಲ್ರ ಅಂತ ಹೇಳಿಲ್ಲ. ಅದಕ್ಕೆ ಏನು ಇದು ಮಾಡ್ಕೊಬೇಡವ ಅಂತ ಹೇಳೇನ್ರಿ.
ಬಿಡು, ತಾನ ಎಲ್ಲ ಸುಧಾರಿಸ್ತತಿ. ಬಾತಾತ್ನ ಶಾಲಿಗೆ ಹೋಗಿ?
ಹ್ಞೂ ರೀ, ದೌಡ ಹೋಗ್ಯಾನ, ಒಂಬತ್ತು ಗಂಟೆಗೆ ಹೋಗ್ಯಾನ. ಹುಡುಗರು ಬಂದು ನಿಂತು ಬಿಡ್ತಾವ, ಹತ್ತು ಸಾಲ ಚಲೋ ದೌಡ ಬರ್ತಾವ ನೋಡು. ಮತ್ತು ಬಂದು ನಿಂತ ಹುಡುಗರು ಬಂದು ನಿಂತ್ವವು, ಇನ್ನೂ ತಯಾರಾಗಿದ್ದ ಹೋಗೇ ಬಿಟ್ಟ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಕತೆಗಳು ನೋಡಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ, ನಮಗೂ ಖುಷಿ ಆಕತಿ. ನಮ್ಮ ಕತೆಗಳು ಸ್ವಲ್ಪ ಆದ್ರೂ ಇಷ್ಟ ಆತ ಅಂದ್ರೆ ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬಿಡ್ರಿ ಫ್ರೆಂಡ್ಸ್. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಆಗದೆ ಯಾರಾದರೂ ನೋಡಕತ್ತಿದ್ರಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ, ನಮಗೂ ಖುಷಿ ಆಕತಿ. ಆ, ನಿಮ್ಮ ಕಮೆಂಟ್ಸ್ಗಳು ನೋಡ್ತೀವಿ ರೀ, ಪ್ರತಿಯೊಂದು ಕಮೆಂಟ್ಸಿಗೂ ಎಲ್ಲ ಕಮೆಂಟ್ಗಳನ್ನು ಓದ್ತೀವಿ ರೀ, ಭಾಳ ಖುಷಿ ಆಗತ್ತೆ ರೀ. ಇದೇ ರೀತಿ ಕಮೆಂಟ್ ಮೂಲಕ ತಿಳಿಸ್ರಿ ನಮ್ಮ ಕತೆ ಹೆಂಗೆ ಬರತ್ತಾವಂತೆ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ಧನ್ಯವಾದಗಳು ರೀ ಎಲ್ಲರಿಗೂ.